ಅಯ್ಯೋ ಬಾಯಲ್ಲಿ ಮುನ್ನಕ ನಿಖಿತಾ ಹೊಂಟೋಗಿದ್ದಾಳಂತೆ ಕಣತೆ. ಆ ಏನು ಹೇಳ್ತಿದ್ದಿ ಮಗ? ಅದೇ ಅವ್ನು ಯಾವನ್ನ ಪ್ರೀತಿಸಿತಿಲ್ವಾ, ಅದೇ ಇವನು ಆಕಾಶ ಫೋಟೋ ತೋರ್ಸದ್ನಲ್ಲ, ಆ ಹುಡುಗನ ಜೊತೆ ಹೊಂಟೋಗಿದ್ದಾಳಂತೆ. ಅವ್ವಾ ಅಲ್ಲ ಕಣ್ಣು ಸೌಭಾಗ್ಯ, ಏನೋ ಮನೆನೇ ಹಾಳು ಮಾಡಬೇಕು ಅಂತ ಮಾಡಿದ್ರ ಅವನು ಮಗಳುವೇ. ಅವಳಿಗೂ ಗೊತ್ತಿತ್ತಂತೆ ಕಣ್ ಹೇಳು. ಅವತ್ತು ಹೋಗೋ ದಿವ್ಸಕ್ಕೂ ಅಮ್ಮನಿಗೂ ಗೊತ್ತಿತ್ತು ಅಂತ ಹೇಳದ್ಲಂತೆ ಅವಳೆಯ. ಭಾಗ್ಯ ಮನೆ ದಿವಸ ಫೋನ್ ಮಾಡಿತ್ತಿಲ್ವಾ, ಆಗಂಗ ಅಂತಿತ್ತು. ಯಾವಾಗ ಹೋಗಿರೋದಂತೆ? ನೆನೆ ಸಂದೇಲಿ ಹೋಗಿರೋದಂತೆ ಅವಳು. ನಮ್ಗೆ ಹೇಳಿಲ್ಲ, ಈಗ ಫೋನ್ ಮಾಡಿತ್ತು ಭಾಗ್ಯವ. ಹೊಂಟೋದ್ಲು ಕಣವ, ಹೊಂಟೋಗ್ಬಿಟ್ಟು ನಮ್ಮ ಮಾನ ಮರೋದಿನ ಕಳ್ದ್ಬಿಟ್ಲು ತೊಡಗಲಿ ಅನ್ಕೊಂಡು ಏನು ಹೊಸಿ ಎಲ್ಲ ಪಾಪ ಬೇಜಾರು ಮಾಡ್ಕೊತಿತ್ತು. ಸರಿ, ಅವಳಿಗೇನು ಬಂದಿರೋದು ಕೇಳು. ಕೇಳ್ಗಾರ ಮುಂಡೆ ಹೂವ ನಮ್ಮ ಮನೆ ಹಾಳು ಮಾಡ್ಬಿಡಳವ, ನಮ್ಮ ಮಾನ ಮರೋದಿ ಕಳ್ದ್ಬಿಡೋಳು. ಮದ್ವೆ ಆದ್ಮೇಲೆ ಓಡೋಗಿದ್ರೆ ಏನು ಮಾಡೋದು? ಒಡವೆ ವಸ್ತ್ರ ಗೋರ್ಕೊಂಡು. ಅಯ್ಯೋ ಒಡವೆ ವಸ್ತ್ರ ಅಂದ್ಮೇಲೆ ಗ್ಯಾಪ್ನ ಬತ್ತು ಮದ್ವೆಗೆ ಏನ್ಬಿಟ್ಟು ಭಾಗ್ಯಮ್ಮ ಒಡವೆ ಮಾಡ್ಸಿತಿಲ್ವಾ? ಎಷ್ಟು ಒಂದು ಎಂಬತ್ತೈದು ಗ್ರಾಮ ಕಣೆ, ತೊಂಬತ್ತು ಗ್ರಾಮನ ಮಾಡ್ಸಿತ್ತಂತೆ. ಅವನು ನುಣ್ಗೆ ಒತ್ಕೊಂಡೋಗಿದ್ದಾಳಂತೆ. ಆಮೇಲಿಂದ ಅವರು ಅಣ್ಣವ್ರು ಒಂಚೂರು ದುಡ್ಡು ಕಾಸು ಮಾಡಿರಂತೆ. ಅವ್ರು ಬಿರಲೇ ಅವತ್ತೇನೋ ಮಾಡ್ಸ್ಕೊ ಬಂದು ಸಹ ನೋಡ್ತೀವಿ ಅಂದ್ಬಿಟ್ಟು ಇಸ್ಕೊಬಿಟ್ಟು ಇವಳು ನಮ್ಗೆ ಗಾಯತ್ರಿ ಅದಕ್ಕೆ ಕೊಟ್ಟಿಲ್ಲ. ಕೊಟ್ಟಿರೋ ಭಾಗ್ಯಮ್ಮನ ಬೀರಲ್ಲಿ ಇರೋದು. ಇವ್ರು ಇಲ್ಲೇ ಮಾಡಿ ಕಂಡಾರೆ, ಇನ್ನೇನು ಅವಳಿಗೆ ಮಾಡ್ಸಿರೋದಲ್ವ, ಇನ್ನೇನು ಅಲ್ಲೇ ಇರ್ಲಿ ಬಿಟ್ಟು ಭಾಗ್ಯಮ್ಮನ ಸುಮ್ಮನೆ ಆಗ್ತದೆ. ಈಗ ನೋಡಿದ್ರೆ ಬೀರ ಓಪನ್ ಆದಂಗೆ ಇತ್ತಂತೆ. ಚಿನ್ನ ದುಡ್ಡು ಗಿಡ್ಡು ಎಲ್ಲ ನುಣ್ಗೆ ತಕ ಹೊಂಟೋಗಿದ್ದಾಳಂತೆ. ಅವ್ವ ಕಾಣಕನವ, ಏನು ಕೇಡ್ಗಾಲ ಬಂದಿರೋದು ಮಗ ಸೊಬಗೆ. ಕೇಡ್ ಬಂದಿರೋದಕ್ಕೆ ಹಿಂಗೆ ಆಡ್ತಿರೋದು ಕತಾಕು. ಮತ್ತೆ ಇನ್ಯಾಕೆ ಒಪ್ಕೊಂಡ್ಲಂತೆ? ಚೆನ್ನಾಗೇ ಮಾತಾಡ್ತಿದ್ಲಲ್ಲ, ಎಂಥವಳು ಇರ್ಬೇಕು ಹೇಳು, ಎಂಥ ಮನಾಳಿ ಇರ್ಬೇಕು ಇವಳು ಅಂದ್ಬಿಟ್ಟು. ಸಾಮಾನ್ಯದ ಮನೆಯಾಳಿ ಅಲ್ಲ ಬಿಡಿ ಇವಳು. ಕಂಡಂಗೆ ಎಷ್ಟು ಮನೆಗಳು ಹಾಳು ಮಾಡ್ಬಿಟ್ಟಾಳೆ ಇವಳು. ಲೋಪರ್ ಮುಂಡೆನ ನೋಡ್ರೆ ಗೊತ್ತಾಗ್ತಿತ್ತಿಲ್ವಾ? ಅಯ್ಯೋ ಕಾಣಕ ತೋಗು, ಏನೋ ಕಾಣಕನ. ಸರಿ, ಇವನು ಯಾಕವ ಹೋದ? ಅವ್ನು ಯಾಕೆ ಕಳ್ಸಕ್ ಹೋದೆ ನೀನು? ಇರ್ಸ್ಕೊಳಕಾಯ್ತಿತ್ತು ಇಲ್ಲೇಯ. ಅವ್ನು ಓದಿ ಯಾವ ಸಂಬಳ ತಂದು ನಮ್ಗೆ ಸಾಕ್ಬೇಕಾ? ಇರೋದ್ನೇಯ ನಾಯಿ ನರಿಗಳು ತಿಂತ ಕುಂತವೆ. ಅದು ಬಿಟ್ಟು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಅವನು ಸಂಬಳ ತಗೊಂಡು ಅವ್ನು ನಮ್ಗೆ ಸಾಕ್ಬೇಕಾಗಿತ್ತ ಹೇಳು? ನಿಮ್ದೇ ಹೆಂಗೋ ಇತ್ಕೊಂಡು ಹೋಗ್ಲಿ ಅಂದರೆ ಈ ಕೆಲಸ ಮಾಡ್ಬಿಟ್ನ ಇವನು. ಏನು ಗೊತ್ತಾಗಕ್ಕಿಲ್ವಾ ಒಂಚೂರುವೆ? ಯಾಕಂಗೆ ಹೋದ ಅವನು? ಸುಮ್ಮನೆ ಇರಕಾಯ್ತಿತ್ತಿಲ್ವಾ? ಅಯ್ಯೋ ಇನ್ನೊಂದು ಎರಡು ವರ್ಷ ಓದ್ತೀನಿ ಅಂತಾನೆ ಬುಡಿಯತ್ತಾಗಿ ಏನು ಮಾಡತ್ತತೆ? ನಾನುವೇ ಇರಪ್ಪ ನೋಡೋದ ಬೇರೆ ಕಡೆ ಎಲ್ಲಾರಯ್ಯ ಅಂತಂದೆ. ಏನು ಮಾಡಿದ್ರು ಇಲ್ಲ ನಾನು ಹೋಯ್ತೀನಿ ಕಂದ್ಬಿಡು, ನನಗೆ ನನಗೆ ಇಲ್ಲಿ ಇರಕ್ಕಿಲ್ಲ, ಮನ್ಸು ಕೆಟ್ಟದಂಗೆ ಆಗದೆ ಅಂತಿದ್ದ. ಅದಕ್ಕೆ ಅಜ್ಜಿ ಅಜ್ಜಿ ಬರೋ ಗಂಟನಾರು ಇರ್ತ, ಅಪ್ಪ ಬರೋ ಗಂಟನಾರು ಇರು ನೋಡದ ಮಾತಾಡ್ಸ್ಕೊ ಹೋಗುವೆ ಅಂದೆ. ಅಜ್ಜಿನೂ ಗ್ವಾಗ್ಯಾರದು ಉಳಿಸ್ಕೊತದೆ ಅಮ್ಮ, ಸುಮ್ಮನಿರಮ್ಮ ಅನ್ಕೊಂಡು ಹೋದ. ಯಾಕೋ ಭಾಳ ಸಪ್ಕಿದ್ನಲ್ ಮಗ, ಯಾಕೆ ಏನಾಯ್ತು ಏನಂತೆ? ಅಯ್ಯೋ ಅತ್ತೆ ನಿಮಗೆ ಗೊತ್ತಿಲ್ವಾ, ಪೂಜೆ ಇದ್ದಾಗ ಅವಳ ಬಗ್ಗೆ ಅವನು ಇಷ್ಟಪಟ್ಟಿದ್ದಿಲ್ಲ ಅತ್ತೆ. ಅವಳು ಯಾವಾಗ ಹಿಂಗೆ ಒಳಗೆ ಬಿದ್ದು ಸತ್ತೋದ್ಲು ಅಂತ ಅನ್ಕೊಂಡು ನಾವು ಆಗ್ಲಿಂದನೂ ಪೂಜಾ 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 ಅನ್ಕೊಂಡು ಅಷ್ಟೇ ಕನ್ವರ್ಸನು. ಅವನಿಗೆ ಪೂಜನ್ ಕಂಡ್ರೆ ಭಾಳ ಇಷ್ಟವಂತೆ. ಮದುವೆ ಆಗಕ್ಕೂ ಇಷ್ಟ ನನಗೆ ಕಣಮ್ಮ ಅಂತ ಬಾಯ್ಬಿಟ್ಟೆ ಹೇಳ್ದ ಕಣತೆ. ಮತ್ತೆ ನನ್ಗೆ ಹೇಳುವೆ ನೀನು ಹೋಗಿ ಕೇಳೋಣಲ್ಲ ಮಾಡ್ಕೊಡಿ ಅಂದ್ಬಿಟ್ಟು. ಅಯ್ಯೋ ಅವಳು ಪೂಜನವೇ ನಾನು ನಮ್ಮ ಅಪ್ಪ ಅಲ್ಲಿಗೆ ಹೇಳ್ತೆ ಅಲ್ಲಿಗೆ ಆಗೋದು ಅಂತ ಅವಳು ಅಂದಳಂತೆ. ಅಣ್ಣನುವೇ ಹೋಗಿದ್ನಂತೆ ಇವನು, ಇಲ್ಲಾಂದ್ರೆ ಅವನು ಹೋಗಂಗಿಲ್ಲ ಇಲ್ಲಿಂದ. ಬೆಂಗ್ಳೂರಿಗೆ ಹೋಯ್ತಿತ್ತಿಲ್ಲ ಅವನು, ಹಾಸ್ಟ್ಲಿಗೆ ಹೋಯ್ತಿತ್ತಿಲ್ಲ, ಎಲ್ಲಿ ಹೋಯ್ತಿತ್ತಿಲ್ಲ, ಇರೋನು ಇಲ್ಲೇ. ಓದ್ನ ಓದ್ನಂತೆ ಇವನು. ಅಣ್ಣ ಇತ್ತಂತೆ. ಅಣ್ಣ ಇದ್ದಿದ್ದು ಬರ್ಬೇಡ ಕಣಪ್ಪ ನಮ್ಮ ಮನೆಗೆ, ನೋಡಿದ್ರೆ ನೆನ್ಕೊಳಕಿಲ್ಲ, ಎಣ್ಣೆ ಹೆಣ್ಮಕ್ಳಿರತ್ತಕ್ಕೆ ಹಂಗೆ ಬರ್ಬಾರ್ದು, ಬರ್ಬೇಡ ಅಂದ್ಬಿಟ್ಟು ಹಂಗೆ ಅಂದ್ಬಿಡ್ತಂತೆ ಮಕ್ಕೊಡ್ದಂಗೆ. ಅದಕ್ಕೆ ಬೇಜಾರಾಗ್ಬಿಡ್ತು ನನಗೆ ಕಣಮ್ಮ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ನಾನು ಹಂಗುವೆ. ಅಲ್ಲ ಅದಕ್ಕೆ ಯಾಕಂಗಂದ್ರಂತೆ ಸರಿ ಕಂದ್ಬಿಡು, ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಕಣ, ಗೊತ್ತಾಗಕ್ಕಿಲ್ವಾ? ಅಲ್ಲ ಹೋಗಿದ್ರೆ ಏನು ಮಾಡ್ತಿದ್ದಂತೆ ಅವನು, ಹಂಗೆಲ್ಲ ಮಾತಾಡಾರ. ನನ್ನ ಮಗ ಏನೋ ಬೇಜಾರು ಮಾಡ್ಕೊಂಡಿರಕ್ಕೆ ಹೋಗಿರೋದಕ್ಕೆ ಸುಮ್ಕಿರು, ಅವ್ನು ಹೋಯ್ತಿತ್ತಿಲ್ಲ ಇಲ್ಲಾಂದ್ರೆ ಅಯ್ಯೋ ನಿಮ್ಮ ಕುಟಿ ಹೇಳ್ಬೇಡಿ ಅಂತ ಅಂದಿದ್ದ ಅವನು. ಅವು ಅಜ್ಜಿ ಕುಟಿ ಹೇಳ್ಬೇಡ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು. ಅಯ್ಯೋ ಬಿಡ್ರತೆ, ಓ ಅಣ್ಣ ಇರೋದು ಸರಿನೇ ಕತೆ. ಈಗ ಈಗ ನಿಖಿತ ಇನ್ನೊಬ್ರು ಕೊಟ್ಟು ಮಾತಾಡೋದ ಅಂದ್ಬಿಡ್ತಾನೆ ನಾವು ಮದ್ವೆಗೆ ತಕ್ಕಿದ್ದು. ಹಂಗೆ ಆ ಹುಡುಗಿ ಮದ್ವೆಗೂ ತಪ್ಪು ಇದಾಗೋದು ಬೇಡ, ತೊಂದರೆ ಆಗೋದು ಬೇಡ, ಎಲ್ಲೋ ಚೆನ್ನಾಗಿರ್ಲಿ ಸುಮ್ಕಿರಿ, ಮನೆ ಕಡೆ ಅನುಕೂಲವಾಗಿದ್ದಾರಂತೆ, ಆಮೇಲೆ ಗೌರ್ಮೆಂಟ್ ಕೆಲಸ ಗಂಡಿಗೆ ಹೆಂಗೋ ಮಾಡ್ಕೊಂಡು ಇರಲಿ ಬಿಡಿ, ಚೆನ್ನಾಗಿರ್ಲಂತೆ. ಈಗೇನೀಗ ಈಗೇನು ಇವ್ನಿಗೇನು ಕೆಲಸ ಇದ್ದದ, ಕೆಲಸದೆಲ್ಲ ಮಾಡ್ಕೊಡಿ ಅನ್ನೋಷ್ಟು ಈಗ ಅವರು ಗೌರ್ಮೆಂಟ್ ಕೆಲಸದವ್ರು ಮಾಡಕ್ಕೆ ಅಂದ್ಬಿಟ್ಟು ಬಂದು ಒಪ್ಕೊಂಡು ಹೋಗದೆ, ಇನ್ನು ಯಾಕೆ ಅವ್ರಿಗೆ ತೊಂದರೆ ಕೊಡೋದು, ಎಲ್ಲರೂ ಇರಲಿ ಚೆನ್ನಾಗಿರ್ಲಿ ಸುಮ್ಕಿರತ್ತೆ. ನನ್ನ ಮಗನ್ಗೆ ಏನು ಕಮ್ಮಿ ಆಗಿದ್ದದು, ಏನವ ಕಮ್ಮಿ ಆಗಿದ್ದದು? ಓ ಸರಿ ಬಿಡು, ನೀನು ಚೆನ್ನಾಗಿ ಹೇಳ್ತಾ ಇದೀಯ, ಏನು ಕಮ್ಮಿ ಆಗಿಲ್ಲ ಕತೆ ಹಾಕು ನನ್ನ ಮಗನ್ಗೂ ಬೇಕಾದಂಗೆ ದೇವರು ಕೊಟ್ಟನೆ ಕತೆ. ಹೋಯ್ತೀನಿ ಸುಮ್ಕಿರು, ಕೇಳ್ತೀನಿ, ಯಾಕೆ ಕೊಡಕ್ಕಿಲ್ಲ ಅಂದರು ಎಣ್ಣೆ, ಏನು ಎಂಗೇಜ್ಮೆಂಟ್ ಆಗಿಲ್ಲ, ಮಾತುಕತೆ ಆಗಿಲ್ಲ, ನಮ್ಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಹೇಳೋದಪ್ಪ, ಹೇಳ್ಬಿಟ್ಟು ಮಾಡ್ಲಿ ಹೇಳು ನನ್ನ ಮಗಿಗೆ, ಮಾಡೋಕ್ಕಾಕಿಲ್ವಾ? ಓ ಪೂಜನೆಯ ನನಗೆ ಇಷ್ಟ ಇಲ್ಲ, ನಮ್ಮ ಅಪ್ಪ ಎಲ್ಲ ಒಪ್ತಲ್ಲ ಆಯ್ತೀನಿ ಅಂತ ಅಂದ್ಮೇಲೆ ಇನ್ಯಾಕೆ ಬಿಡ್ರತೆ, ಮೇಲ್ ಬಿದ್ದೋಗಿ ಅದೇನು ಕೇಳಿರಿ ಗೊತ್ತಾಕಿಲ್ಲ, ಸುಮ್ಮನಿರು. ಯಾಕೆ ಕೇಳಿದ್ರೆ ಏನಂತೆ, ಕೇಳಿದ್ರೆ ಏನು ಮಗ, ಓ ಒಂದು ಮಾತು ಕೇಳೋದು ನಾಳೆ ದಿವ್ಸಕ್ಕೆ ಅಂತಾರೆ, ಓ ನಾವು ಮಾಡೋ ಬಿಡವ ಅವ್ರ ಒಂದು ಮಾತು ಕೇಳಲಿಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತಾರೆ. ಸುಮ್ಮನಿರು ಮಾಡ್ಕೊಳ್ಳೋದ ಪೂಜನೆ, ಬೇರೆ ಬೇಡ. ಅವಳನ್ನ ಗೊತ್ತಿಲ್ದೂರು ಕೊಟ್ಬಿಟ್ಟು ಅವನೇನೋ ಎಂತೋ ಅಲ್ಲಿ ಕೊಟ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಡಂಗಾಯ್ತದೆ ಅವ್ರಿಗೂ. ಇರೋಳೊಬ್ಳು ಮಗಳು ಮೊದಲಿಂದನೂ ಆಸೆ ಇತ್ತು ಅನ್ಕೊಂಡಿತ್ತಿಲ್ವಾ ಪೂಜನ್ಗೆ ಆಕಾಶ ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ಕೊಂಡು ಅವರು ಅನ್ಕೊಂಡಿದ್ರು, ನಾವು ಅನ್ಕೊಂಡಿದ್ದು. ಏನೋ ಮಧ್ಯದಲ್ಲಿ ಹಿಂಗಾಯ್ತು, ಏನು ಮಾಡೋಕ್ಕಾಗಿಲ್ಲ ಮಗ. ಅದಕ್ಕೆ ಸುಮ್ಮನೆ ಅಲ್ಲಿ ಇಲ್ಲಿ ತಡ್ಕೋದು ಬೇಡ, ಹುಡ್ಕೋದು ಬೇಡ, ಹೋಗಿ ನಡಿ ನೀವಿಬ್ರು ಕಣ್ಣು ಬಿಡ್ತೀವಿ, ನಾನು ಮೂರು ಜನ ಹೋಗಿ ಕೇಳ್ಕೊ ಬರೋಕ್ಕಾಯ್ತದೆ. ನೋಡೋದ ಏನಂದರು, ಇಷ್ಟೆಲ್ಲ ಬೆಳವಣಿಗೆ ಆಗದೆ ನಿಮಗೆ ಗೊತ್ತು, ಮಾಡ್ಕೊಡಿ ಅಂತ ಕೇಳೋದು, ಏನಂದರು ನೋಡೋದಕ್ಕಾಯ್ತದೆ, ಒಪ್ಕೊತದೆ ಕತ್ ನಡಿ ಸೋಬಪ್ಪ. ಅಯ್ಯೋ ಅತ್ತೆ ನಾವು ಬೇರೆ ಏನು ಮಾಡಕತ್ತೆ, ಅವನು ಆಸೆ ಪಟ್ಟಾನೆ ಪೂಜನೆ ಆಗಬೇಕು ಅಂತ. ನಮಗೂ ಅತ್ತೆ ಈಗ ಹೆಂಗೆ ಕೇಳೋದು, ಅವ್ನಿಗೆ ಕೆಲಸ ಇಲ್ಲ, ಆಸ್ತಿ ಬದುಕು ದುಡ್ಡು ಕಾಸೆಲ್ಲ ಅದೇ ಅವನಿಗೂ ಅವ್ರಿಗೂ ಗೊತ್ತು, ಒಬ್ಬ ಮಗ ಹಿಂದಿಲ್ಲ ಮುಂದಿಲ್ಲ ಎಲ್ಲ ಬೇಕಾದಂಗೆ ಅದೇನದು ಗೊತ್ತು. ಏನೋ ಸಿಟಿಗೆ ಮದುವೆ ಮಾಡಬೇಕು ಅಂತ ಆಸೆ ಗೀಸೆ ಇದ್ದದ್ದು ಹೆಂಗೋ, ಅವ್ರು ಬೇರೆ ಒಪ್ಕೊಂಡಿದಾರಂತೆ, ಹುಡುಗನು ಚೆನ್ನಾಗಿದ್ದಾನಂತೆ. ಅದಕ್ಕೆ ನನಗೆ ಅದನ್ನೇ ಯೋಚನೆ ಮಾಡ್ತಿದ್ದೀನಿ ನೆನ್ನೆ ದಿವಸದಿಂದ, ನಿಮ್ಗೆ ಹೇಳೋದು ಬೇಡ ಹೇಳೋದು ಬೇಡ ಅಂದ್ಕೊಂಡು ಅದನ್ನೇ ಮನ್ಸಲ್ಲಿ ಮಡಿಕೊಂಡು ಕೊರಗ್ತಿದೆ ಕಣತೆ. ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಹೇಳ್ಬೇಕಲ್ವವ ನೀನು, ಹೇಳ್ಬೇಕು ತಾನೆ, ಈ ತರಕಿ ಥರ ಕಣತೆ, ಹಿಂಗೆ ಕಣತೆ ಹಂಗೆ ಕಣತೆ ಅಂತ ಏನಾದ್ರು ಹೇಳಿರ್ತಾನೆ, ನಮಗೂ ಒಂಥರ ಮನ್ಸು ಸಮಾಧಾನ ಆಗೋದು. ನೀನು ಏನು ಹೇಳ್ದಾನೆ ಹಿಂಗೆ ಕುತ್ಕೊಬಿಟ್ರೆ ಹೆಂಗಾದದ್ ಮಗ? ಸರಿ ಬಿಡು ಆಯಿತು, ನೋಡೋಕ್ಕಾಯ್ತದೆ ಹೋಗ್ಬಿಟ್ಟು ನೀವಿಬ್ರು ಬೇಡವೇ ಬೇಡ ನೋಡದ. ಅವನೇನಂದ ನಿನ್ನ ಗಂಡ ಕೇಳ್ದೆ, ಅವ್ರು ಏನಂದರು ಅದ್ನಂಗೆ ಅಂದಂಗೆ ಅಂತಿದ ಕಣ್ರಿ, ಪೂಜನ್ ಕಣ್ರಿ ಇಷ್ಟ ನನಗೆ ಅಂತ ಅಂತಿದ ಅಂತ ಅಂದೆ. ಈಗ ಹೆಂಗೆ ಕೇಳಂಗಿದ್ದದು, ಬಾಬಾ ಏನು ಅನ್ಕೊಳಕ್ಕೆ ನೋಡು, ಗೌರ್ಮೆಂಟ್ ಕೆಲಸದವ್ರು ಬಂದವ್ರೆ ಈಗ ಬಂದು ಕೇಳ್ತಾರೆ, ಅವತ್ತಿಂದ ಏನು ಮಾಡ್ತಿದ್ರು ಅಂತ ಅಂತಾರೆ. ಅವಳು ಓಡೋಗಿರೋದಕ್ಕೆ ಬಂದವ್ರೆ, ಮದುವೆ ಕಿತ್ತೋಗಿತ್ತು ಬಂದವ್ರೆ ಅನ್ಕೋತಾರೆ. ಸುಮ್ಮನಿರು, ಎಲ್ಲರೂ ಇವ್ನಿಗೂ ಒಂದು ಹೆಣ್ಣಿದ್ದೇ ಇರ್ತದೆ, ಅವಳಿಗೂ ಒಂದು ಗಂಡು ಇರ್ತದೆ, ಹೆಂಗೋ ಅಚ್ಚುಕಟ್ಟಾಗಿ ಬಂದಿದ್ದಾರೆ ಅಂತೆಲ್ಲ ಮಾಡ್ಲಂತೆ ಸುಮ್ಮನಿರು ಅಂತ ಇವ್ರಂಗೆ ಅಂದರು. ಅದಕ್ಕೆ ನಾನು ಸುಮ್ಮನೆ ಅದೇ ವಿಷಯದ ಬಗ್ಗೆ ಯಾಕೆ ಮಾತಾಡಿ ಏನು ಪ್ರಯೋಜನ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ನಾನು. ಒಟ್ಟಿಗೆ ಪೂಜೆ ಮದುವೆ ಮಾಡ್ಕೊಳ್ಳೋಕ್ಕೆ ಭಾಳ ಇಷ್ಟವಾಗ ಅವನೇ ಕಣತೆ. ಹ್ಞೂ ಏನು ಮಾಡಿರಿ ಈಗ, ನಮಗೂ ಮಾತಾಡೋಕ್ಕೆ ಮಾತಿಲ್ಲ.
ಏನು ಏನು ಮಾತಾಡೋದು ಹೋಗಿ ಹೋಗಿ ಮಾತಾಡದಿದ್ರೆ ನೀವು ಮಾತಾಡ್ಕೊ ಬನ್ನಿ ನೋಡೋದು ಒಂದು ಮಾತಂಗೆ ಅನ್ರತೆ. ನಾಳೆ ದಿವಸಕ್ಕೂ ನೀವು ಕೇಳಿದ್ರು ನಾವು ಮಾಡವು ಅಂತ ಅಂದಾಗ ನಿರಾಸೆ ಆಗೋದು ಬೇಡ. ಒಂದು ಮಾತ ಕೇಳೋದು ಕೇಳಿ ಮಾಡಿದ್ರೆ ಇಷ್ಟ ಇದ್ರೆ ಇನ್ನೂ ಏನು ಎಂಗೇಜ್ಮೆಂಟು ಮಾತುಕತೆ ಏನೂ ಆಗಿಲ್ವಲ್ಲ ನೋಡದ ಏನಂದರು ಅಂದ್ಬಿಟ್ಟು ಓ ಕೇಳ್ಕೊ ಬಂದ್ರತೆ. ಕೇಳ್ತೀನಿ ನಾನು, ಒಪ್ಪಿಸ್ಕೊ ಬರ್ತೀನಿ ಸುಮ್ಕಿರು, ಒಪ್ಪಿಸ್ತೀನಿ ಒಪ್ಪಿಸ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಮಾಡೋಕ್ಕಾಯ್ತದೆ ಅಲ್ಲೇ ಮಾಡ್ಕೊಳ್ಳೋದ ಪೂಜೆನೇ. ನಮಗೂ ಅಡ್ಜಸ್ಟ್ ಆಯ್ತಾಳೆ ಮಾಡ್ಕೊಳ್ಳೋದು. ಅವಳು ಹೇಳಿರೋದೇನು ನಮ್ಮ ಅಪ್ಪ ಒಪ್ಪುತ್ತವ ಆಯ್ತೀನಿ ಅಂತ ತಾನೆ, ಆಕಾಶನ್ನು ಒಪ್ಕೋತಾಳೆ, ಅವ್ರ ಅಪ್ಪ ಒಪ್ಕೊಂಡ್ರೆ ಮಾಡ್ಕೊಳ್ಳೋದ ಸುಮ್ಮನಿರವೆ. ಸುಮ್ಮನೆ ಅವರು ಇವರು ಅಂತ ಎಲ್ಲ ಬೇಡ. ಅದು ಯಾಕೆ ಅದೇ ಕೇಳು, ಸುಮ್ಮನೆ ಗೊತ್ತಿಲ್ತವೆಲ್ಲ ತಂದ್ಬಿಟ್ಟ ಮೇಲೆ ಕಣ್ಣು ಬಾಯಿ ಬಿಡೋಕ್ಕದ ಹೆಂಗೆ ಗೊತ್ತು ಗೊತ್ತಿರೋ ಜಾಗ. ಅದಲ್ಲದೆ ನನಗೂ ಭಾಳ ಇಷ್ಟ ಆಗ್ಲಿಂದನೂ ಏನೋ ಅಚ್ಚುಕಟ್ಟಾಗಿ ಸೇರ್ಕಟ್ ನಂಗೆ ಆಯ್ತದೆ ಪೂಜೆನೂ ನಮ್ಮ ಕಣ್ಣು ಮುಂದ್ಗಡೆ ಇರ್ತಾಳೆ, ಇವನಿಗೂ ಸರಿ ಆಯ್ತದೆ ಅಂತಾನೆ ನಾನುವೇ. ಅದಕ್ಕೆ ಈಗ ಹತ್ತು ಹದಿನೈದು ಎಕರೆ ಜಮೀನವೇ ಸೋಮಪ್ಪರ ಮನೆ ಮುದ್ಲಕ್ಷ್ಮಿ ಮನೆವು, ಅವು ಯಾಕೆ ಅಡ್ಡೋರ್ ಪಾಲ್ ಮಾಡೋದು, ನನ್ನ ಮಗನಿಗೆ ಆಯ್ತದಪ್ಪ. ಅಚ್ಚುಕಟ್ಟಾಗಿ ಇರಲಿ ಬಿಡು ಸುಖವಾಗಿ. ಯಾವ ಕೆಲಸ ಅವನಿಗೆ ಯಾವ ಕೆಲಸ ಬೇಕು, ಅಯ್ಯ ಬರೀ ಕೂತ್ಕೊಂಡು ರಾಜ್ನಂಗಿರ್ಬೋದು ರಾಜಗೀತಿ ಹಂಗಿರ್ಬೋದು ಮಾಡು ಭಗವ. ಹೋಗಿ ನಾನು ಮಾತಾಡ್ಕೊ ಬರ್ತೀನಿ ನೋಡೋದು ಏನಂದರು ಬಿಡು. ಅತ್ತೆ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಗ್ವಾಗೆರೆಗೆ ಮಾತ್ರ ಹೋಗ್ಬೇಡಿ. ಇಷ್ಟ ಆಯ್ತಾ ನಗ್ನಗಿತ ಮಾಡಲಿ, ಇಷ್ಟ ಇಲ್ವಾ ಹ್ಞೂ ಬೇಡ ಅನ್ಕೊಂಡು ಸುಮ್ಮನೆ ಆಗಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ ಅತ್ತೆ. ನನ್ನ ಮಾತು ಕೇಳಿ ಮಾತ್ರ ಬಲವಂತ ಮಾಡೋದು ಬೇಡ. ಅಣ್ಣನೇ ಆಗಲಿ ಮುದ್ಲಕ್ಷ್ಮಿನೇ ಆಗಲಿ ಪೂಜನೇ ಆಗಲಿ ಹಿಂಗೊಂದು ಮಾತು ಕೇಳಬೇಕಾಯ್ತು, ಕೇಳೋ ಥರದಲ್ಲಿ ಹಿಂಗೆ ಮಾಡ್ಕೊಡಿ ಅಂದ್ಬಿಟ್ಟು ಕೇಳಿ ನೋಡೋದ ಏನಂದರು. ನೀವೇ ಮಾತಾಡ್ಕೊಂಡು ಕುಣ್ಸ್ಕೊಂಡು ಮಾತಾಡ್ಕೊ ಬನ್ನಿ ನೋಡದ, ಒಪ್ಕೊಂಡ್ರೆ ಮಾಡಕ್ಕೆ ಮಾಡ್ಕೊಳಕಾಯ್ತದೆ, ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗದು, ಬೇಡ ಅಂತ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ. ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರವ, ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀನಿ. ಏನಂತ ಬಂದವ್ರ ಬಾಯಿಗೆ ನೋಡ್ಕೊಂಡು ಆಮೇಲೆ ಮುಂದುವರೆಕಾಯ್ತೆ, ಸುಮ್ಮನಿರು, ತಲೆಗೆಡ್ಸ್ಕೊಳ್ಳೋದು ಬೇಡ. ಒಪ್ಕೊಂಡ್ರೆ ಮಾಡ್ಕೊಂಡೆ ಬಿಡೋಕಾಯ್ತದೆ, ಒಪ್ಕೊತಬೇಕತ್ತೆ, ಯಾಕೆ ಒಪ್ಕೊಳಕಿಲ್ಲ, ಏನು ಕಮ್ಮಿ ಆಗಿದೆ ನನ್ನ ಮಗನಿಗೆ ಅಂತ ಕೇಳ್ತೀನಿ, ಏ ನೋಡೋಕ್ಕಾಯ್ತದೆ. ನಾನು ಮಾತಾಡ್ಕೊ ಬರ್ತೀನಿ ಸುಮ್ಕಿರವ ಯಾಕುವೆ ಹೋಗ್ಬಿಟ್ಟು ನಮ್ಮ ಮನ್ಸ್ಗೆ ಒಂಚೂರು ಸಮಾಧಾನ ಸಿಕ್ಲಿ. ಕೇಳಿ ನೀವಲ್ಲ ಅನ್ನೋದು ನಮಗೂ ಬೇಜಾರು ಬೇಡ, ಕೇಳಿದ್ರು ಮಾಡವೇನೋ ಅಂತ ಅವ್ರ ಮನ್ಸಲ್ಲಿ ಇದ್ದಿದ್ರು ಇರ್ಬೋದು, ಅವೆಲ್ಲ ಬೇಡ. ಹೋಗೊಂದು ಮಾತಾ ಕೇಳ್ಕೊ ಬರ್ತೀನಿ ಸುಮ್ಕಿರು. ಸರಿ ಕಣ್ರತೆ ಆಯಿತು, ಹೋಗ್ಬಿಟ್ಟು ಬನ್ನಿ ಮತ್ತೆ. ಮುಂದುವರಿಯುವುದು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.